ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ sirahudugaru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ಈ ಚಿಂಟು ಇನ್ನು ಬೆಟ್ಟದಿಂದ ಬಂದಿರೋ ಗುಂಗಲ್ಲೇ ಅವನೇ. ಚಿಂಟು, ಲೋ ಚಿಂಟು, ಯಾಯ್ ಯಾಕಲ್ಲ ಕೂರ್ಲು ಹಿಂಗ್ ಬಿಟ್ಕೊಂಬಂದಿದ್ಯಾ? ಲೋ ಕಪ್ಪರ್ ತಿಮ್ಮಣ್ಣ, ಅದು ನನ್ನ ಫ್ಯಾಷನ್ ಕಣೋ. ಏ, ತಲೆ ತುಂಬ ಎಣ್ಣೆ ಮೆತ್ಕೊಂಡು ಯಾರೋಗ್ತಾರೆ ಹೇಳ. ನೀನೇನು ಎಣ್ಣೆ ಕಂಡು ತಲೆ ಬಾಸ್ಕೊಂಡಿದ್ಯಾ? ನಿನ್ ಕೂರ್ಲು ಹಂಗೆ ಇರೋದು.
ನಾನು ಇನ್ನೂ ತಲೆ ಬಾಸ್ಕೊಂಡಿಲ್ಲ, ತಲೆ ಬಾಸ್ಕೋಬೇಕು.
ನಂದು ಇವತ್ತು ಇದೇ ಹೇರ್ ಸ್ಟೈಲ್.
ಮೇಷ್ಟ್ರು ಸರಿಯಾಗಿ ಬೈತಾರೆ.
ವಾಗ ಬೈಯಲ್ಲ.
ಅಪ್ಪಿ ಕಣ್ಣು ಮುಚ್ಕ.
ಯಾಕೋ?
ಏನೋ ಒಂದ್ ಹೇಳ್ತೀನಿ, ಕಣ್ಣು ಮುಚ್ಕ.
ಹ್ಞೂ, ಕಣ್ಣು ಮುಚ್ಕೊಂಡೆ. ಲೋ ಲೋ ಬಿಡ್ಲಾ? ಅಯ್ಯ, ನಿನ್ನಂತ ಬಕ್ಕ ಇರಬಾರ್ದು, ತೆಗ್ಯಲ್ಲ. ಯಾಕಲ್ಲ ಹಿಂಗ್ ಮಾಡ್ತಿದ್ಯಾ? ತೂ ಚಿಂಟು, ಹಿಂಗೆಲ್ಲ ಮಾಡ್ಬೇಡ. ಲೋ ಚಿಂಟು, ನನ್ ಕೂದಲು ಎಂತ ಚೆನ್ನಾಗಿದ್ವ, ನೋಡಿದ್ರೆ ಹಂಗ್ ಮಾಡಿದ್ಯಾ?
ಯೋ ಅಪ್ಪಯ್ಯ, ದೊಡ್ಡನಾದಾಗ ಜಾಸ್ತಿ ತಲೆನೋವು ಬರ್ತೈತಂತ ಕಣೋ, ಅದಕ್ಕೆ ಅಲ್ಲೆಣ್ಣೆ ಮೆತ್ಕೋಬೇಕು. ಸುಮ್ಮನೆ ನಡಿ ನಡಿ ಹೋಗೋಣ.
ಮೊದ್ಲು ಏನ್ ಗೊತ್ತೇ, ರಜಾ ಹಾಕಿದ್ಯಲ್ಲ, ಮೇಷ್ಟ್ರು ಬೈತಾರ ಬಾ. ಏನ್ ಮಾಡ್ತೀಯ?
ಯೋಯ್, ಮೇಷ್ಟ್ರು ಬೈಯಲ್ಲ. ನಾನು ಮಾದೇಶ್ವರಂ ಬೆಟ್ಟಕ್ಕೆ ಒಯ್ದ್ವಲ್ಲ, ಲಡ್ಡು ಲಡ್ಡು ತಂದಿದ್ದೀನಲ್ಲ, ಹಂಗೆ ಜಾಸ್ತಿ ತಗೊಬಂದಿದ್ದೀನಿ. ಮೇಷ್ಟ್ರಿಗೂ ಹುಡುಗರು ಎಲ್ಲ ಕೊಡ್ತೀನಿ ನೋಡು. ಮೇಷ್ಟ್ರಿಗೆ ಲಡ್ಡು ಕೊಡ್ತಿದಂಗೆ ಸುಮ್ಮನೆ ಬಿಡ್ಬೇಕು.
ಬಿಡಪ್ಪ, ನೀನು ಅಂತದ್ರಾಗೆಲ್ಲ ಎಕ್ಸ್ಪರ್ಟ್. ಇವನ್ಗಿರೋ ತಲೆ ಯಾರಿಗೂ ಇಲ್ಲ.
ಅದಕ್ಕೆ ಕಣಪ್ಪಿ ನಿನ್ನ ಕಿರಣ ಅಂಬದ್, ನನ್ನ ಚಿಂಟು ಅಂಬದು. ಸಾರ್ ಒಳಗ್ ಬರ್ತೀವಿ ಸಾರ್.
ಓ ಬಾರಪ್ಪ ರಾಜ್ಕುಮಾರ ಬಾ. ಚಿಂಟು, ರಜಾ ಸಾಕ ಇನ್ನು ಬೇಕಾ?
ಯಾಕೆ ಸರ್ ಹಿಂಗಂತೀರ? ನಮ್ಮ ಅಜ್ಜಿ ದೇವಸ್ಥಾನ ಕರ್ಕೊಂಡೋಯ್ತು ಮಹದೇಶ್ವರ ಬೆಟ್ಟಕ್ಕೆ, ಅದಕ್ಕೆ ರಜಾ ಹಾಕೊಂಡಿತ್ತು. ಇಲ್ಲಾಂದ್ರೆ ಸುಮ್ ಸುಮ್ನೆ ಅಂದ್ ರಜಾ ಹಾಕ್ಯಂತಿರ್ಲಿಲ್ಲ ಹೇಳ್ರಿ.
ಅದೇ ಕಣ ಚಿಂಟು, ಇನ್ನೂ ಒಂದ್ ವಾರ ರಜಾ ಹಾಕೊಂಡಿದ್ರೆ ಚೆನ್ನಾಗಿರೋದು. ನೀನ್ ಯಾಕೆ ಸ್ಕೂಲಿಗೆ ಬರ್ತೀಯ? ಬರೀ ಅಲ್ಲಿ ಇಲ್ಲಿ ಸುತ್ಕೊಂಡು ಓಡಾಡಕ್ಕಾಗಲ್ವೇ?
ತೂ, ಹೆಂಗ್ ಬೈತಾರೆ ಸರ್?
ಏನೋ ಕಿರಣ, ಏನೋ ಅದು ಬೈಕಂತಿದ್ಯಾ?
ಏನು ಇಲ್ಲ ಸರ್.
ಸಾರ್ ಬೈಬೇಡ್ರಿ ಹಂಗೆ. ಸಾರ್ ತಗೊಳ್ಳಿ ಸಾರ್ ಲಡ್ಡು.
Thank you ಚಿಂಟು.
ತಿನ್ನಿ ಸಾರ್.
ಮಹದೇಶ್ವರ ಬೆಟ್ಟದ್ದು ಪ್ರಸಾದ ಲಡ್ಡು ಚೆನ್ನಾಗೈತಿ ಚಿಂಟು, ತಿರುಪತಿ ಲಡ್ಡು ತರನೇ ಐತಿ.
ಸಾರ್ ಗೊತ್ತಿತ್ತು ಸಾರ್ ನಿಮ್ಗೆ ಇಷ್ಟ ಅಂತಾನೆ ನಾನು ತಗೊಬಂದೆ.
ಬನ್ನಿ ಮಕ್ಳ, ಎಲ್ಲಾರು ಇಸ್ಕೊಡ್ರಿ.
Thanks Chintu.
It's okay okay, ತಿನ್ನೋಗು. Thanks ಚಿಂಟು. Thanks. ನೀನು ಎಕ್ಕ, ನಂಗೇನು ಬೇಡ, ತಿನ್ನೋಗು.
ಹೈ, ನನಗೆ ದೊಡ್ಡ ಲಡ್ಡು.
ಹ್ಞೂ ವಾಗಮ್ಮಿ, ತಿನ್ನು.
ಚಿಂಟು.
ಹೇಳಿ ಸರ್.
ಮತ್ತೆ ಇನ್ನು ಲಡ್ಡುಗಳಿದಾವಲ್ಲ, ಅವನ್ನ ನನಗೆ ಎತ್ತಿಡು, ಮನೆಗೆ ಹೋಗ್ಬೇಕಾದ್ರೆ ತಗೊಂಡೋಗ್ತೀನಿ.
ಸರಿ ಸರ್, ಆಯಿತು.
ಒಳ್ಳೆ ಹುಡ್ಗ, ಲಡ್ಡು ತಂದು ಕೊಟ್ಟ ಹೆಂಗೋ. ಅಪ್ಪ ಮಾದಪ್ಪ ಕಾಪಾಡಪ್ಪ, ಇವನಿಗೆ ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ವಿದ್ಯೆ ಕೊಡು. ಒಳ್ಳೆಯವನೇ, ಕರೆಕ್ಟಾಗಿ ಸ್ಕೂಲಿಗೆ ಬರಲ್ಲ ಏನಿಲ್ಲ, ಮೊಂಡ ಅಂದ್ರೆ ಜಾಗ ಮೊಂಡ.